ಪದ್ಯ ಎಂಟು, ಕೆಮ್ಮನೆ ಮೀಸೆವೊತ್ತೆನೆ, ಕವಿ ಪಂಪ. ಪದ್ಯದ ಸಂಕ್ಷಿಪ್ತ ಸಾರಾಂಶ. ಒಂದು ಸಲ ದ್ರೋಣನಿಗೆ ಬಡತನ ಬಂದಾಗ ತನ್ನ ಮಗನಾದ ಅಶ್ವತ್ಥಾಮನೊಡನೆ ಪರಶುರಾಮನಲ್ಲಿಗೆ ದ್ರವ್ಯಾರ್ಥಿಯಾಗಿ ಬಂದನು. ಕನಕ ಪಾತ್ರೆ ಇರಲಿಲ್ಲ. ಆದ್ದರಿಂದ ಮಣ್ಣಿನ ಪಾತ್ರೆಯಲ್ಲಿ ದ್ರೋಣನಿಗೆ ಅರ್ಘ್ಯವನ್ನು ಕೊಟ್ಟನು. ಆ ಸಮಯಕ್ಕೆ ಪರಶುರಾಮನು ಒಡವೆಯನ್ನೆಲ್ಲ ಬೇಡಿದವರಿಗೆ ಕೊಟ್ಟಿದ್ದನು. ಭೂಮಂಡಲವನ್ನು ಗುರುಗಳಿಗೆ ನೀಡಿದ್ದನು. ನಂತರ ಈಗಳ್ ಒಂದು ಅಡಕೆಯಂ ಇಲ್ಲ ಕೈಯೊಳು ಎಂದು ಯೋಚಿಸಿ, ದ್ರೋಣರೇ, ನನ್ನಲ್ಲಿ ಉಳಿದಿರುವುದು ಈ ಒಂದು ಧನಸ್ಸು ಮತ್ತು ದಿವ್ಯವಾದ ಬಾಣಗಳಿವೆ. ಇವುಗಳಲ್ಲಿ ಯಾವುದನ್ನು ನೀಡಲಿ ಎಂದಾಗ ವಿದ್ಯಾಧನಮೇ ಧನಮಪ್ಪುದು, ಆದ್ದರಿಂದ ಅಸ್ತ್ರಗಳನ್ನು ನೀಡುವುದು ಎಂದು ಕೇಳಿದಾಗ ಪರಶುರಾಮರು ದ್ರೋಣರಿಗೆ ವಾರಣ, ವಾಯವ್ಯ, ಆಗ್ನೇಯ, ಪೌರಂದರಾದಿ ಪ್ರಧಾನ ಅಸ್ತ್ರಗಳನ್ನು ಕೊಟ್ಟು ಕಳುಹಿಸಿದರು. ದ್ರೋಣನು ಅವುಗಳನ್ನು ಪಡೆದುಕೊಂಡು ಬರುವಾಗ ಛತ್ರಾವತಿಯಲ್ಲಿ ಅರಸನಾಗಿದ್ದ ತನ್ನ ಬಾಲ್ಯದ ಗೆಳೆಯ ದ್ರುಪದನ ನೋಡಲು ಬಂದು ಅರಮನೆಯ ಬಾಗಿಲು ಕಾಯುವ ಪಡಿಯವರನಿಗೆ ನಿಮ್ಮ ಬಾಲ್ಯದ ಗೆಳೆಯ ದ್ರೋಣನೆಂಬ ಬ್ರಾಹ್ಮಣ ಬಂದಿದ್ದಾನೆಂದು ತಿಳಿಸಲು ಹೇಳಿದನು. ಆ ಪಡಿಯರನು ದ್ರುಪದನ ಬಳಿ ಬಂದು ಹೇಳಿದಾಗ ಆಗ ದ್ರುಪದ ಮಹಾರಾಜನು ಅಂತ್ ಎಂಬನ ಆರ್ಗೆ ಪಿರಿದುಂ ಭ್ರಾಂತುದಲ್ ಏ ದ್ರೋಣನೆಂಬನ್ ಏಂ ಪಾರ್ವನೇ ಪೇಳ್ ಎಂತೆನಗೆ ಕೆಳೆಯನೇ ನೂಕು ಅಂತಪ್ಪನನ್ ಅರಿಯನೆಂದು ಸಭೆಯೊಳ್ ನುಡಿದಂ. ಅಂದರೆ ದ್ರುಪದ ಮಹಾರಾಜನು ಹಾಗೆ ಹೇಳುತ್ತಿರುವ ಅವನು ಯಾರು? ಇದು ಹಿರಿದಾದ ಭ್ರಮೆಯಲ್ಲವೇ? ದ್ರೋಣ ಎಂಬುವನು ಬ್ರಾಹ್ಮಣನೇ? ಅವನು ನನಗೆ ಹೇಗೆ ಗೆಳೆಯನು? ಅಂಥವನನ್ನು ನಾನು ತಿಳಿಯನು, ಅವನನ್ನು ಹೊರಗೆ ನೂಕು ಎಂದು ಹೇಳಿ ಕಳುಹಿಸಿದನು. ಈ ವಿಚಾರವನ್ನು ಪಡಿಯರನು ದ್ರೋಣನ ಬಳಿ ಬಂದು ಹೇಳಿದಾಗ ದ್ರೋಣನು ಒತ್ತಂಬರದಿಂದ ಅರಮನೆಯ ಒಳಗೆ ನುಗ್ಗಿ, ದ್ರುಪದ ಮಹಾರಾಜರೇ, ನಾನು ನಿಮ್ಮ ಬಾಲ್ಯದ ಗೆಳೆಯ ದ್ರೋಣ ಎಂದು ಹೇಳಿದಾಗ ದ್ರುಪದನು, ನಿಮ್ಮನ್ನು ನಾನು ತಿಳಿಯನು, ನೀನು ನನ್ನನ್ನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಗೆಳೆತನ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗು ಆಗು ಆಗಿರುತ್ತಾರೆಯೇ ಎಂಬ ಮಾತುಗಳನ್ನಾಡಿದನು. ಇದರಿಂದ ಸಿಟ್ಟಿಗೆದ್ದ ದ್ರೋಣನು ದ್ರುಪದನಿಗೆ, ಎಲೈ ನೀಚನೆ, ನೊಳವಿಂಗೆ ಕುಪ್ಪೆ ವರಂ, ಅಂದರೆ ನೊಣಕ್ಕೆ ಕಸವೇ ಶ್ರೇಷ್ಠವಾದದ್ದು ಎನ್ನುವ ಹಾಗೆ ನಿನ್ನ ಯೋಗ್ಯತೆ ನನ್ನವರೆಗೆ ಉಂಟೇ ಜೊತೆಯಲ್ಲಿ ಓದಿದೆವೆಂಬ ಒಂದೇ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ಅನಾಯಾಸವಾಗಿ ಗಾಬರಿಯಾಗುವಂತೆ ಕಟ್ಟಿಸಿದ ಬಿಟ್ಟರೆ ನಾನು ಕೆಮ್ಮನೆ ಮೀಸೆವೊತ್ತೆನೆ? ಈ ನಾನು ಮೀಸೆ ಒತ್ತಿರುವುದು ವ್ಯರ್ಥವಲ್ಲವೇ ಎಂಬುದು ಪ್ರತ್ಯುತ್ತರ ನೀಡಿ ಹೋಗುತ್ತಾನೆ.